ಇದು ಸುಮಾರು 107 ಸ್ಯಾಂಪಲ್ಗಳಲ್ಲಿ, ಅದರಲ್ಲಿ ಈ ಟಾಟ್ರಜೈನು 12 ಗೋಬಿ ಸ್ಯಾಂಪಲ್ಗಳಲ್ಲಿ ಸಿಕ್ಕಿದೆ. ಮತ್ತು ಇನ್ನೊಂದು ಸನ್ಸೆಟ್ ಯೆಲ್ಲೋ, ಇದು 62 ಸ್ಯಾಂಪಲ್ಗಳಲ್ಲಿ ಸಿಕ್ಕಿದೆ. ಯಾವುದು ಕೂಡ ಇಂಥದ್ರಲ್ಲಿ ಉಪಯೋಗ ಮಾಡೋಂಗಿಲ್ಲ. 107 ಅನ್ಸೇಫು, ಅದರಲ್ಲಿ ಟಾಟ್ರಜೈನ್ 12, ಈ ಸನ್ಸೆಟ್ ಯೆಲ್ಲೋ ಅಂತ ಬರ್ತದೆ 62, ಇನ್ನೊಂದು ಸನ್ಸೆಟ್ ಪ್ಲಸ್ ಕಾರ್ಮೋಸಿನ್ ಅಂತ ಬರ್ತದೆ 33. ಸೊ ಇದು ಈ ಮೂರು ಕೆಮಿಕಲ್ಸು ಇಂದ ಇದು ಅನ್ಸೇಫ್. ಇದು ಯಾವುದು ಕೂಡ ಪ್ರಿಪೇರ್ಡ್ ಫುಡ್ಸಲ್ಲಿ ಯೂಸ್ ಮಾಡೋಂಗಿಲ್ಲ. ಸೊ ಇದು ಯಾಕೆಂದರೆ ಕೆಲವರು ಜಾಸ್ತಿ ಹಾಕ್ಬಿಡ್ತಾರೆ, ಅದು ಭಾಳ ಲಿಮಿಟೆಡ್ ಕ್ವಾಂಟಿಟಿಲಿ ಹಾಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದು ಆ ಕಾರಣದಿಂದ ಇಂಥ ಪ್ರಕರಣಗಳನ್ನು ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಯಾರೇ ಈ ಥರ ದುರುಪಯೋಗ ಮಾಡ್ಕೊಳ್ತಾ ಇದ್ರೆ ಅಂಥವ್ರ ಮೇಲೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕೇಸ್ಗಳನ್ನು ಬುಕ್ ಮಾಡುವಂಥದ್ದು, ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು, ಇದೆಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ಈಗ ನಾವು ಈ ಏನು ಕಾನೂನಲ್ಲಿ ಇರುವಂಥ, ಆ್ಯಕ್ಟಲ್ಲಿ ಇರುವಂಥ ನಮಗೆ ನಿಯಮಗಳೇನಿದೆ ಅದರ ಪ್ರಕಾರನೇ ಈಗ ಅವ್ರಿಗೆ ಸುಮಾರು 7 ವರ್ಷಕ್ಕಿಂತ ಕಮ್ಮಿ ಇಂಪ್ರಿಸನ್ಮೆಂಟ್ ಆಗಬಾರ್ದು ಅಂತ ಇದೆ. ಇದು ಯಾರು ಉಲ್ಲಂಘನೆ ಮಾಡ್ತಾರೆ, ಜೀವಾವಧಿ ಶಿಕ್ಷೆವರೆಗೂ ಕೂಡ ಇದೆ. ಆಮೇಲೆ 10 ಲಕ್ಷವರೆಗೂ ಫೈನ್ ಹಾಕುವಂಥದ್ದಕ್ಕೂ ಕೂಡ ಇದೆ. ಸೊ ಇದು ನಮ್ಮ ಸಾರ್ವಜನಿಕ ಹಿತದೃಷ್ಟಿಯಿಂದ, ಆರೋಗ್ಯದ ಹಿತದೃಷ್ಟಿಯಿಂದ ನಾವು ಇದನ್ನ ನಮ್ಮ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಅವರು ಈ ಕಾರ್ಯಾಚರಣೆಗಳನ್ನ ಇನ್ನೂ ತೀವ್ರಗತಿಯಲ್ಲಿ ಮಾಡ್ತಾರೆ ಮತ್ತು ಜನರಿಗೆ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದ್ದೀವಿ.